ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಈ ಹೊಸ ದಿನ ದೇವರು ನಮಗೆ ತನ್ನ ಕೃಪೆಯಿಂದ ಕೊಟ್ಟಿದ್ದಾರೆ. ಈ ದಿನದಲ್ಲಿ ಕೂಡ ದೇವರ ವಾಕ್ಯವನ್ನು ಓದಿ ನಾವು ಮುಂದೆ ಈ ದಿನವನ್ನು ನಾವು ಪ್ರವೇಶ ಮಾಡೋಣ. ಹಾಲೆಲೂಯ. ಯೋಹಾನ ಬರೆದ ಪತ್ರಿಕೆ 15ನೇ ಅಧ್ಯಾಯ 1-2 ವಾಕ್ಯಗಳು. John chapter 15 verse 1 and 2. ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು. ನನ್ನಲ್ಲಿ ಇದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದುಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ಹಾಲೆಲೂಯ. ನೋಡಿ, ಇಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳಿದ ಕಾರ್ಯವು ನಾವು ಓದಿದ್ದೇವೆ. ಅವರು ಹೇಳುತ್ತಾ ಇದ್ದಾರೆ, ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, I am the true vine. ನನ್ನ ತಂದೆ ತೋಟಗಾರನು, ನನ್ನಲ್ಲಿ ಇದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು. ಯೇಸು ಸ್ವಾಮಿಯಲ್ಲಿ ಇದ್ದುಕೊಂಡು ಫಲ ಕೊಡದ ಕೊಂಬೆಯನ್ನು ಕುರಿತು ಸ್ವಾಮಿ ಹೇಳುತ್ತಾ ಇದ್ದಾರೆ. ಫಲ ಕೊಡದ ಕೊಂಬೆಯನ್ನು ಅವರ ತಂದೆ ಅಥವಾ ಗಾರ್ಡನರ್ ಅಥವಾ ತೋಟಗಾರನಾದ ತಂದೆಯಾದ ದೇವರು ಏನು ಮಾಡುತ್ತಾರೆ? ಅದನ್ನು ಅವರು ತೆಗೆದು ಹಾಕುತ್ತಾರೆ, ಕಡಿದು ಹಾಕುತ್ತಾರೆ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಹಾಲೆಲೂಯ. ಅಂದರೆ ಫಲ ಕೊಡುವುದು ಎಷ್ಟು ತುಂಬ ಮುಖ್ಯ, ಫಲ ಕೊಡದೆ ಹೋದರೆ ಎಷ್ಟು ಅಪಾಯ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಇದನ್ನು ಹಲವಾರು ಸಾರಿ ನಾವು ಮರೆತು ಬಿಡುತ್ತೇವೆ. ನಮ್ಮ ಜೀವನದಲ್ಲಿ ಫಲಗಳು ಇರಬೇಕು. ಆತ್ಮೀಕವಾದ ವ್ಯಕ್ತಿಯಾಗಿ ನಾವು ಜೀವಿಸುವಾಗ, ಪರಿಶುದ್ಧಾತ್ಮನು ನಮ್ಮ ಒಳಗಡೆ ಇರುವಾಗ, ನಾವು ಕ್ರಿಸ್ತನಲ್ಲಿಯೂ ಕ್ರಿಸ್ತನು ನಮ್ಮಲ್ಲಿಯೂ ಜೀವಿಸುವ ಒಂದು ಜೀವನವನ್ನು ನಾವು ಮಾಡುತ್ತಾ ಇರುವಾಗ, ಅಂದರೆ ಕ್ರೈಸ್ತೀಯರಾಗಿ, ಹಲ್ಲೆಲೂಯ, ಕ್ರಿಸ್ತನ ಮಕ್ಕಳಾಗಿ, ಆತನ ಒಂದು ಮಕ್ಕಳಾಗಿ ನಾವು ಜೀವಿಸುವಾಗ ನಮ್ಮ ಜೀವನದಲ್ಲಿ ಖಂಡಿತ ಫಲ ಕೊಡಬೇಕು. ಅದಕ್ಕಾಗಿ ನಾವು ದೇವರಲ್ಲಿ ನೆಲೆಗೊಂಡಿರಬೇಕು. ದೇವರಲ್ಲಿ ನೆಲೆಗೊಳ್ಳದೆ ನಾವು ಫಲ ಕೊಡಲು ಸಾಧ್ಯವಿಲ್ಲ. ಕೊಂಬೆ ಬಳ್ಳಿಯಲ್ಲಿ ನೆಲೆಗೊಂಡಿದ್ದರೆ ಮಾತ್ರ ಅದು ಫಲ ಕೊಡಲು ಸಾಧ್ಯ. ಮೊದಲನೆಯದಾಗಿ ನಾವು ಆತನಲ್ಲಿ ನೆಲೆಗೊಂಡಿರಬೇಕು. ಆಗ ಫಲ ಕೊಡಲು ಸಾಧ್ಯ. ಫಲ ಕೊಡದೆ ಹೋದರೆ ಅದರ ಪರಿಣಾಮ ನಾವು ತೆಗೆದುಹಾಕಲ್ಪಡುತ್ತೇವೆ, ಕಡಿಯಲ್ಪಡುತ್ತೇವೆ, ಅಷ್ಟೇ ನಮ್ಮ ಜೀವನ. ಆದರೆ ಎರಡನೇದಾಗಿ ನೋಡುತ್ತಾ ಇದ್ದೇವೆ, ಫಲ ಕೊಡುವ ಕೊಂಬೆ ಯಾವುದೋ, Which branch is bearing fruit, ಆ ಕೊಂಬೆಯನ್ನು ದೇವರು ಇನ್ನೂ ಹೆಚ್ಚಾಗಿ ಫಲ ಕೊಡುವುದಕ್ಕಾಗಿ ಅದನ್ನು ಶುದ್ಧ ಮಾಡುತ್ತಾರೆ, ಅದನ್ನು ಕೆತ್ತುತ್ತಾರೆ, ಅದಕ್ಕೆ ಬೇಕಾದದನ್ನು ದೇವರು ಮಾಡುತ್ತಾರೆ. ಹಾಲೆಲೂಯ. ಸೊ ಫಲಗಳು ಎಂಬುದಾಗಿ ನಾವು ನೋಡುವಾಗ ಗಲಾತಿಯರು 5:26 ಸ್ಪಷ್ಟವಾಗಿ ಆತ್ಮೀಕ ಫಲಗಳು, ಒಂದು ಆತ್ಮೀಯ ವ್ಯಕ್ತಿ, ಒಂದು ಆತ್ಮೀಕ ಒಂದು ಹೆಂಗಸು, ಒಂದು ಆತ್ಮೀಕ ಜನರು, ದೇವ ಜನರು, ದೇವರ ಮಕ್ಕಳು, ದೇವರ ಸೇವಕರು, ದೇವರನ್ನ ಹಿಂಬಾಲಿಸುವ ಶಿಷ್ಯರು, ಅವರಲ್ಲಿರುವಂತಹ ಫಲಗಳನ್ನು ನಾವು ನೋಡುವಾಗ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಈ ದೀರ್ಘಶಾಂತಿ ಎಂಬುದಾಗಿ ನೋಡುವಾಗ ನಾವು ಶಾಂತಿಯಿಂದ ಕಾಯುವುದು ಮಾತ್ರ ಅಲ್ಲ, ದೇವರಿಗಾಗಿ ಕಾಯುವ ಸಮಯದಲ್ಲಿ ನಾವು ಏನನ್ನ ಮಾಡುತ್ತೇವೆ, ನಮ್ಮ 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 ಬಿಹೇವಿಯರ್ ಹೆಂಗಿದೆ, ನಮ್ಮ ಆ್ಯಕ್ಷನ್ಸ್ ಹೆಂಗಿದೆ, ಆ ಪೇಷಂಟಾಗಿ ನಾವು ಇದ್ದೇವೆ ಅನ್ನುವಾಗ, ಕಾಯುವಾಗ, ವೇಟ್ ಮಾಡುವಾಗ, ನಾವು ದೇವರಿಗಾಗಿ ಕಾಯುವಾಗ ನಮ್ಮ ಪ್ರತಿಕ್ರಿಯೆ, ನಮ್ಮ ಆ್ಯಕ್ಷನ್ ಹೆಂಗಿದೆ ಎಂಬುದಾಗಿ ತುಂಬ ತುಂಬ ಮುಖ್ಯ. ಹಾಲೆಲೂಯ. ಆಮೇಲೆ ನೋಡುವಾಗ ನೋಡಿರಿ, ಸಂತೋಷ ಸಂತೋಷ ಅನ್ನುವಾಗ ಹಾಲೆಲೂಯ, ದೇವರು ನಮ್ಮ ಜೀವನದಲ್ಲಿ ಒಂದು ವಿಶ್ರಾಂತಿಯನ್ನು ಕೊಡುತ್ತಾರೆ. ಆ ವಿಶ್ರಾಂತಿ ಸಮಾಧಾನಕರವಾಗಿಯೂ ಅದು ಸಂತೋಷಕರವಾಗಿಯೂ ಇರುತ್ತದೆ. ಹಾಲೆಲೂಯ. ಮಾತ್ರವಲ್ಲದೆ ನೋಡಿರಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆ, ದಮೆ. ಕ್ಷಮೆ ದಮೆ ಅನ್ನುವಾಗ ಅದು ಸೆಲ್ಫ್ ಕಂಟ್ರೋಲ್, ಕ್ಷಮಿಸಿ, ಕ್ಷಮೆ ದಮೆ ಉಳ್ಳ ಗುಣಗಳು ನಮಗೆ ಕೆಟ್ಟದ್ದು ಮಾಡಬೇಕೆಂಬುದಾಗಿ ಬರುವಾಗ, ಕೋಪ ಬರುವಾಗ, ಹಗೆ ಬರುವಾಗ, ದ್ವೇಷ ಬರುವಾಗ ಅದನ್ನು ಕಂಟ್ರೋಲ್ ಮಾಡುವಂತಹ ಒಂದು ಫಲ ಅದು ನಮ್ಮಲ್ಲಿ ಇರಬೇಕು. ಆ ಗುಣ ನಮ್ಮಲ್ಲಿ ಇರಬೇಕು. ಆಮೇನ್. ಸೈತಾನನು ನಮ್ಮನ್ನು ಕೋಪಪಡಿಸುವುದಕ್ಕೆ, ದ್ವೇಷ, ಕಹಿತನವನ್ನು ನಮ್ಮ ಒಳಗಡೆ ಬಿತ್ತಿ ನಮ್ಮ ಫಲವನ್ನು ಹಾಳು ಮಾಡುವುದಕ್ಕೆ, ನಮ್ಮ ಫಲವನ್ನು ನಿಲ್ಲಿಸುವುದಕ್ಕೆ ಅವನು ಪ್ರಯತ್ನ ಪಡುತ್ತಾನೆ. ಆದ ಕಾರಣ ದೇವರು ಹೇಳುತ್ತಾ ಇದ್ದಾರೆ, ಇಲ್ಲ, ಈ ಎಲ್ಲ ಫಲಗಳು ನಿನ್ನಲ್ಲಿ ಇರುವಾಗ ಹಾಲೆಲೂಯ, ಇನ್ನೂ ಹೆಚ್ಚಾದ ಫಲಗಳನ್ನು ನೀನು ಕೊಡುವುದಕ್ಕೆ ದೇವರು ನಿನಗೆ ಸಹಾಯ ಮಾಡುತ್ತಾರೆ. ಹಾಲೆಲೂಯ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯನ್ನು, ಎಷ್ಟು ಒಳ್ಳೆ ಸುಂದರವಾದ ಕಾರ್ಯ. ಹಾಲೆಲೂಯ. ಕಡಿಯಲ್ಪಡುವುದನ್ನು ಮರೆತು ಬಿಡೋಣ. ಹಾಲೆಲೂಯ. ನಾವು ಫಲ ಕೊಡುವವರಾಗಿ ಹೆಚ್ಚಾದ ಫಲ ಕೊಡಬೇಕು ದೇವರೇ ಎಂಬುದಾಗಿ ದೇವರಲ್ಲಿ ನೆಲೆಯಾಗಿರೋಣವ. ದೇವರಲ್ಲಿ ನೆಲೆಯಾಗಿರಬೇಕಾ? ನಾನು ಏನು ಮಾಡಲಿ ಎಂಬುದಾಗಿ ನೀವು ಕೇಳುವುದಾದರೆ ದೇವರ ವಾಕ್ಯದ ಪ್ರಕಾರ ನಡೆಯಿರಿ. ದೇವರ ವಾಕ್ಯ, ಹಲ್ಲೆಲೂಯ, ನಂಬಿಕೆ, ವಿಶ್ವಾಸ ಇದೆಲ್ಲ ನಮಗಿರುವುದು ಸುಲಭ. ಆದರೆ ಪ್ರೀತಿ, ಕ್ಷಮೆ, ದಮೆ, ಉಪಕಾರ, ಹಲ್ಲೆಲೂಯ, ಸಾತ್ವಿಕ ಗುಣ, ಕೈಂಡಾಗಿರೋದು, ಇವೆಲ್ಲ ಸ್ವಲ್ಪ ಕಠಿಣವಾದರೂ ಅದನ್ನು ನಾವು ತಂದುಕೊಳ್ಳುವುದು ನಮ್ಮ ಜೀವನಕ್ಕೆ ತುಂಬ ತುಂಬ ಒಳ್ಳೆಯ ಪ್ರಧಾನವಾದ ಕಾರ್ಯವಾಗಿದೆ. Hallelujah, thank you Jesus. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಈ ಫಲಗಳು ನಮ್ಮ ಜೀವನದಲ್ಲಿ ಹೆಚ್ಚಾಗಲಿ ಎಂಬುದಾಗಿ ಬೇಡಿಕೊಳ್ಳೋಣವ. ದೇವರೇ, ಹೆಚ್ಚಾದ ದೇವರ ಪ್ರೀತಿ, ಹೆಚ್ಚಾದ ಉಪಕಾರ, ಹೆಚ್ಚಾದ ದಯೆ, ಹೆಚ್ಚಾದ ಕ್ಷಮೆ ದಮೆ ಕೊಡು ಸ್ವಾಮಿ. ಇವೆಲ್ಲವುಗಳು ಬರುವಾಗ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ವಿಶ್ರಾಂತಿ, ಒಂದು ದೊಡ್ಡ ಸಮಾಧಾನ, ದೊಡ್ಡ ಸಂತೋಷ. ಏಸಪ್ಪ, ತುಂಬಿಸು ತುಂಬಿಸು, ನನಗೆ ನಂಬಿಕೆ, ನನಗೆ ವಿಶ್ವಾಸ ಇದೆ ಎಂಬುದಾಗಿ ನಾವು ಕಾನ್ಫಿಡೆಂಟ್ ಆಗಿರಬಹುದು. ಆದರೆ ಫಲ ಕೊಡದೆ ಹೋಗುವಾಗ ಏಸಪ್ಪ ಅದರ ಪರಿಣಾಮವನ್ನು ನಾವು ನೋಡಿದ್ದೇವೆ. ಈ ದಿನದಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಎಲ್ಲ ಸ್ತುತಿ ನಿಮಗೆ ಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಲ್ಲೆಲೂಯ. ದೇವರು ಹೇಳಿದ ಈ ಫಲ ಕೊಡುವ ಒಂದು ಕೊಂಬೆಯಾಗಿರೋಣ, ದೇವರಲ್ಲಿ ನೆಲೆಯಾಗಿರೋಣ. ಯಾವ ಕಾರಣಕ್ಕೂ ದೇವರಿಂದ ದೂರವಾಗುವುದು ಬೇಡ, ವಾಕ್ಯದಿಂದ ದೂರ ಆಗುವುದು ಬೇಡ. ವಾಕ್ಯ ನಮಗೆ ಸ್ಟಾಪ್ ಆದಾಗ ನಾವು ದೇವರಲ್ಲಿ ನೆಲೆಯಾಗಿರಲು ಸಾಧ್ಯವಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.